ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ್ ಈಗ ನಾವೆಲ್ಲರೂ ಕಲ್ತ್ಕಿಸಿಂದ ಕಂಟಿನ್ಯೂ ಮಾಡಮಂತ. ಈಗ ನಾ ಹೊಂಟಿ ನೋಡ್ರಿ ಕ್ಲಾಸಿಗೆ, ಬರ್ರಿಗ ಹೋಗಮ್. हाँ, हलवाई है करके सब लोग ऐसे हाय बोल दो. ಇಲ್ಲಿ ನೋಡ್ರಿ, ಈಗ ಊಟಕ್ಕೆ ಎಲ್ಲ ರೆಡಿ ಮಾಡ್ಲತ್ತಾರ, ಅಂದ್ರೆ ಭಂಡಾರ ಮಾಡ್ಲತ್ತಾರ. ನಮ್ಮ ಕಡೆಗೆ ನಾವು ಪ್ರಸಾದ ಕೊಡ್ತೀವಲ್ರಿ. ಅಲ್ಲಿ ನೋಡಿ ಪೂರಿ ಸಲುವಾಗಿ ಎಲ್ಲ ಲಟಾಸ್ಕೊಲತ್ತಾರ. ಅಂಕಲ್ ನೋಡಿ ಫುಲ್ ಪೂರಿ ಸಲುವಾಗಿ ಫುಲ್ ಎಕ್ಸೈಟ್ಮೆಂಟ್. ಎಲ್ಲ ಮ್ಯಾಗಿನ ಮನಿ ಅದ ನೋಡ್ರಿ. अच्छा, अंकल जी का पहले लेना है. तो ಈಗ ಪೂರಿ ಸಲುವಾಗಿ ಎಲ್ಲ ರೆಡಿ ಮಾಡೋದು. ಟೊಮಾಟೊ ಎಲ್ಲ ಇದು ಪೀಸ್ಕೊಂಡ್ರೆ ಎಲ್ಲ ಮಸಾಲೆ ಇಟ್ಟಾರ ನೋಡ್ರಿ, ಎಲ್ಲ ಹಿಟ್ಟು ಇಟ್ಟಾರ. ಆಯ್ತು, ಈಗ ಜಲ್ದಿ ಜಲ್ದಿಗೆ ಅಡಿಗೆ ರೆಡಿ ಆಗ್ಲತ್ತದ ನೋಡ್ರಿ. ನೋಡ್ರಿ, ಇಲ್ಲಿ ಗಣಪತಿ ಪೂಜೆ ನಡೆದ. ಎಲ್ಲರೂ ಕಲ್ತ್ ಹೇಳಂ ಬರ್ರಿ, ಗಣಪತಿ ಬಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ ಅಂತ. ಬರ್ರಿ, ಬ್ಲಾಗ್ ಕಂಟಿನ್ಯೂ ಮಾಡಮ್. ಈಗ ನಾ ಕ್ಲಾಸಿಗೆ ಹೊಂಟೀನಿ. ದೇವ್ರಿಗೆ ನಮಸ್ಕಾರನು ಮಾಡ್ದ. ಮತ್ತಂದ್ರೆ ಇವತ್ತು ಅಲ್ಲಿ ಇದು ಮಾಡ್ಲತ್ತಾರ, ಪ್ರಸಾದ ಅದು ಎಲ್ಲ ಮಾಡತ್ತಾರಲ್ರಿ, ಅದನ್ನು ಎಲ್ಲ ತೋರ್ಸ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ತ ಅಂತ ಹೇಳ್ರಿ. ನಿಮ್ಮೆಲ್ಲರಿಗೆ ಡೌಟ್ ಹೊಂಟಿರ್ಬೇಕು, ಈಕಿ ಚಿಕ್ಕು ಮಿಕ್ಕು ಸಂತೋಷ ಯಾಕೆ ತೋರಿಸಿಲ್ಲ ಬೆಳಗ್ಗೆ ಹಿಡ್ದು ಅಂತ ಕೇಸಿನ. ಬೆಳಗ್ಗೆ ನೋಡ್ರಿ, ಅವ್ರಿಗೆ ನಾನು ಏನು ಮಾಡಿದೆ ಅಂದ್ರೆ ಚಾಯ್ ಪರೋಟ ಕೊಟ್ಟಿದ್ದೆ, ಮತ್ತು ಮುಲ್ಲಂಗಿ ಪಲ್ಯ ಮತ್ತು ಪರೋಟ ಅವ್ರಿಗೆ ಟಿಫಿನ್ನಾಗ ಮಾಡಿಕೊಟ್ಟಿ ನೋಡ್ರಿ. ತೋ ಸಂತೋಷ್ ಅವ್ರಿಗೆ ಬರ್ಲಕ್ಕೆ ಸ್ವಲ್ಪ ಲೇಟ್ ಆಯಿತು, 11:30 12 ಆಗಿತ್ತು. ಓಕೆ, ಬಟ್ ಒಂದೊಂದು ಸಲ ಹೆಂಗೆ ಆಗ್ತದ ಗೊತ್ತದ ರೀ, ನಾನು ಮನುಷ್ಯನೇ ಇದ್ದೇನಲ್ರಿ, ನನಗೂ ತಲೆ ಖರಾಬ್ ಆಗ್ತದಲ್ರಿ. ಒಂದೊಂದು ಸಲ ಮೂರು ಮಂದಿ ಇಷ್ಟು ಚಂದ ಇರ್ತಾರೆ, ಒಂದೊಂದು ಸಲ ಇಷ್ಟು ಸಾಕು ಮಾಡಿಬಿಡ್ತಾರೆ, ಇಷ್ಟು ಸಾಕು ಮಾಡಿಬಿಡ್ತಾರೆ ರೀ, ಮಾತೇ ಕೇಳಂಗಿಲ್ಲ ರೀ. ಹಂಗಂತ ಕೇಸಿ ಮುಂಜಾನೆ ನಂಗೆ ವಿಡಿಯೋ ಮಾಡೋಕೆ ಒಟ್ಟ ಮನಸ್ಸೇ ಆಗಿದ್ದಿಲ್ಲ. ಅಂದ್ರೆ ಭೀ ಇರ್ಲಾಕ ಹೋಲ್ ಬಿಡು ಅಂತ ಕೇಸಿಂದ್ರ ನಾ ಸುಮ್ಮ ಮತ್ತಿನ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ತೊಬ್ಬ ರೀತಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮ. ಇಲ್ಲಿ ನೋಡ್ರಿ, ಮಸ್ತನತ ಹೇರ್ ಸ್ಟೈಲ ಮತ್ತು ಮೇಕಪ್ ನಡೆದ. ಅಂದ್ರೆ ಮಾರ್ನಿಂಗ್ ಬ್ಯಾಚ್ದವ್ರು ಮಾಡಕತ್ತಾರ ನೋಡ್ರಿ. ಎಷ್ಟು ಚಂದ, ಎಷ್ಟು ಫಾಸ್ಟಾಗಿ ಮಾಡಕತ್ತಾರ ನೋಡ್ರಿ ಅವ್ರು. ಮತ್ತು ಆಕಿನ ಹೇರ್ಸ್ನು ಚಂದ ಅವ ರೀ ಅದೆಲ್ಲ. ದಾಗ ಕ್ರಿಂಪಿಂಗ್ನು ಮಾಡ್ಯಾರಂತ ನೋಡ್ರಿ ಈಗ. मैम सुनो, सच में आपका बर्थडे है? सच बोलो.
ये हमारे सर है ना, पीके सर, वो लाते हैं, अपने बच्चों से बहुत प्यार करते हैं। लो।
ओहो, ये देखो, ಚಾಕ್ಲೇಟ್ ಹಂಚಲತ್ತಾರ ನೋಡ್ರಿ. ಜೇಬ್ में रख लो. ಚಂದ ಮಾಡ್ಯಾಳ ನೋಡ್ರಿ, ಎಷ್ಟು ಕ್ಯೂಟ್ ಕಾಣಿಸಕತ್ತದಾಗ.
नीचे करो।
ಹೆಣಲ್ ಹಾಕ್ದಂಗೆ ಹಾಯ್ಕೋಬೇಕು. ಆಮ್ಯಾಗ ಇದಕ್ಕ ಹಿಂಗ್ ಫ್ಲವರ್ ಮಾಡ್ಕೋಬೇಕು ನೋಡ್ರಿ ಇದ್ರೊಳಗೆ. बहुत सुंदर लग रहा है. ಹಿಂಗ್ ಮಾಡ್ಕೋಬೇಕ್ರಿ, ಆಮ್ಯಾಗ ಹಿಂಗ್ ಫ್ಲವರ್ ಟೈಪ್ ಮಾಡ್ಬೇಕು. ಇಲ್ಲಿ ನೋಡಿ, ಈ ಟೈಪ್ ಫ್ಲವರ್ ಫ್ಲವರ್ ಮಾಡ್ಲಕತ್ತಾರ.
बहुत अच्छा लग रहा है।
ಇಲ್ಲಿ ನೋಡ್ರಿ, ಹಿಂಗ ರಬ್ಬರ್ ಹಾಕಿ ಹಾಕಿ ಇದಕ್ಕ ಹಿಂಗ್ ಕೂದಲು ಹಿಂಗ್ ಜಗ್ಲಕತ್ತಾರ ನೋಡ್ರಿ ಅವ್ರು.
अभी तुम्हें मेकअप करने में कितना टाइम लगा था?
2 घंटे लगे।
2 घंटे लगे?
हाँ, क्रिम्पिंग वगैरह भी की थी उनकी।
हाँ, 2 ಗಂಟೆ ಹತ್ತದಂದ್ರೆ ಆಕಿ ಬರೀ ಮೇಕಪ್ ಮಾಡಾಗ ವಿತ್ ಹೇರ್ ಸ್ಟೈಲಿಗೆ ಒಂದು ಮ್ಯಾಕ್ಸಿಮಮ್ 1 ಅವರ್ ಅಂತ ತಿಳ್ಕೊರಿ.
इसको ना साथ के साथ है ना काउंट करते रहना, ठीक है? लाओ, रबड़ पकड़ा दे। वो स्टोन वाली बिंदी
ಮೇಕಪ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಥೋಡಾ ಸಾ ಆಂಖ್ ಬಂದ್ ಕರ್ನ. ವಾವ್, ಎಷ್ಟು ಚಂದ ಮಾಡ್ಯಾಳ ನೋಡ್ರಿ, ಫಿನಿಶಿಂಗ್ ಎಷ್ಟು ಚಂದ ಕೊಟ್ಟಾಳ. ನೋಡ್ರಿ ಈಗ ಹಲ್ದಿ ಲುಕ್ ಮಾಡ್ಲತ್ತಾರಲ್ರಿ. ಈಗ ಬ್ಯಾಂಗಲ್ ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಇದೀಗ. ನೋಡ್ರಿ ಅಕ್ಕಿಂದ ಈಗ ಫೈನಲ್ ಲುಕ್ ಅದ ನೋಡ್ರಿ ಅಕ್ಕಿಂದ ಈಗ ಇದು. ಎಲ್ಲೋರ್ದು ಕ್ಲಾಸ್ ನಡ್ದದ ನೋಡ್ರಿ ಈಗ.
तुमने कोई इधर आना।
ಕ್ಲಾಸಿಗೆ ಬಂದೀವಿ, ಈಗ ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗ್ತದ. ಈಗ ನೋಡ್ರಿ, ಈಗ ಹಲ್ದಿ ಮೇಕಪ್ ಆಗ್ಯದ, ಎಲ್ಲ ಆಗ್ಯದ. ಎಲ್ಲೋರ್ದು ಕ್ಲಾಸ್ ನಡ್ದದ ನೋಡ್ರಿ ಈಗ. ಹೇಮಾ ನೋಡ್ರಿ ನಂದು ಹೇರ್ ಸ್ಟೈಲ್ ಮಾಡಕತ್ತಾಳ ನೋಡ್ರಿ ಈಗ. ಆರ ಹೇಮಾ? ಹೇಮಾ ನಂದು ಹೇರ್ ಸ್ಟೈಲ್ ಮಾಡತ್ತಾರ. ಇವ್ರೆಲ್ಲರೂ ಈ ಕಡೆ ವ್ಯಾಕ್ಸ್ ಮಾಡತ್ತಾರ. ಇವ್ರ ಕಡೆ ಮ್ಯಾಮ್ ಮೀಟಿಂಗ್ ನಡ್ಸ್ಯಾರ. अच्छा, तुम हाय कर रही थी, सॉरी सॉरी सॉरी। क्या करोगी?
मेकअप।
ನನ್ ಗಲ್ಲ ಚೂಟಕತ್ತಾಳ ನೋಡ್ರಿ ಈಕಿ. मेरे गाल खींचती रहती है तब। मेरे भाई लोग खींचते थे, उनके अलावा मेरा गाल कोई नहीं खींच सकता है, पता है?
मैंने खींच तो दी है, देखो।
संतोष भी नहीं खींचता, तू खींच रही है मेरे गाल। मेरे भाई लोग ही खींचते बस मेरे गाल। ಫ್ರೆಂಡ್ಸ್, ಇವ್ರು ನಮ್ಮ ಮ್ಯಾಮ್ ಹರ. तो ಇವ್ರು ನಮ್ಮ ಮ್ಯಾಮಿಂದ ನಾನು ವ್ಯಾಕ್ಸ್ ಮಾಡಿ, आपको कैसा लगा करवा के?
बहुत अच्छा लगा, कम टाइम में बहुत अच्छी हुई है।
हाँ, मस्त हो गया। ಇವಾಗ ಚಂದ ಆಗ್ಯಾವ ನೋಡ್ರಿ. ಅವ್ರ ಕೈಗೆ ವ್ಯಾಕ್ಸ್ ಮಾಡಿ तो सुपर ಆಗಿ ಆಗ್ಯದ. तो मुझे अच्छा लगा कि आपका भी कर।
मुझे भी।
मत ಇನ್ನೊಂದು ಮತ್ ಇನ್ನೊಂದು ಮತ್ ಇನ್ನೊಂದು ಮತ್। और एक बात पता है, पता है कैसे लगती है? मेरी फ्रेंड की जैसी लगती है श्वेता। अगर से नहीं तो वीडियो ನೋಡಕತ್ತ same xerox, same xerox copy. Sonam, thank you so much Sonam, पानी लेके देने के लिए thank you. और सिग्नेचर या या। ಇಬ್ರು ಸಾಬಾರ್ ನಂಗೆ ಕರ್ಲಿಕ್ಕೆ ಬಂದಾರ ನೋಡ್ರಿ ನಮ್ಮ ಕ್ಲಾಸಿಗೆ. ಇವ್ ನೋಡ್ರಿ ಬರೀ ಡ್ಯಾನ್ಸೇ ಮಾಡ್ಕೋತಿರ್ತಾನೆ. देखो ರೇಣು मैम, इसका डांस कैसा है। जैसे आपका बेटा है ना, दोनों वैसे ही नाचता ही रहता है पूरा दिन। हम जा रहे हैं, ठीक है, बाय। हम लोग जा रहे हैं, बाय बाय बाय। ನಾವು ಮೂರು ಮಂದಿ ಕಲ್ತ್ಗೆಸಿಂದ ಈಗ ಫೋನ್ ರಿಪೇರಿ ಮಾಡ್ಕೋಕ್ ಹೋಗ್ಲಕತ್ತೀವಿ ನೋಡಿ. ಓಯ್ ಹೀರೋ ನಿಂದ್ರು, ನಮ್ಮ ಚಿಕ್ಕುಗ್ರ ಏನು ಪುರ್ಸತ್ತೆ ಇರಲ್ಲ ನೋಡ್ರಿ. ಈಗ ನಡ್ರಿ, ಶಾಪ್ ಚಾಲು ಅದ ಬಂದದ, ಅದು ಭೀ ನೋಡಮ್ ನಡ್ರಿ. ಮೋದಕ್ ನೋಡ್ರಿ, ಮೋದಕ್.
ಮಸ್ತ್ ಅನ್ನತ್ತ. ಹಾಂ, ಇವ ನೋಡ್ರಿ, ಇವ ಪೇಡ ತಗೊಂಡಾನ. 15 ರೂಪಾಯಿಗೆ ಒಂದು ಪೇಡ ನೋಡ್ರಿ ಇವ್ರದ್ದು ಈಗ. ಚೈ ಚೈ. ಅವ ಪೇಡ ತೊಗೊಂಡಾನ, ಇವ ಕೇಕ್ ತಗೊಂಡಾನ. ನಾ ಏನು ತಗೋಲಿ ಗೊತ್ತಾಗಲ್ಲ ಆಗ್ಯದ. ಮಸ್ತಿ ನಡ್ದದ ನೋಡ್ರಿ ಈಗ. ಇವೆರಡು ತಗೊಂಡೇವ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಫೋನ್ ಪಾಪ್ ತಿನ್ಲತ್ತ.
ಅವತ್ತು ತಿನ್ನತ್ತೀನಿ, ನಿಮಗೂ ತಿನ್ನಿಸ್ತೀನಿ. ಹಿಡಿಯಮ್ಮಮ್ಮ ಪ್ರಿಯ. ಇಬ್ಬರ ಜೊತೆ ತಿನ್ಕೋತ ಮನೆಗೆ ಹೋಲತ್ತೀನಿ ನೋಡ್ರಿ ನಾ. ಈ ಶೀರಾ ರೆಡಿ ಆಗ್ಯದ, ಶೀರಾ ರೆಡಿ ಆಗ್ಯದ. ये कौन सी सब्जी है? आलू गोभी ಅದ ನೋಡ್ರಿ. आलू गोभी, आलू है, आलू छोले. और ये?
आलू दोनों।
ये भी आलू। मेरा ना यूट्यूब चैनल है ना, इसलिए ब्लॉग बना रही हूँ। ಇಲ್ಲಿ ನೋಡ್ರಿ ಈಗ. ಮತ್ತೆ ಇಲ್ಲಿ ಪೂರಿ ಅವ ನೋಡ್ರಿ ಈಗ. ಇಲ್ಲಿ ಇಷ್ಟು ಮಾಡ್ಯಾರ, ಇಲ್ಲಿ ಮಾಡಕತ್ತಾರ, ಇಲ್ಲಿ ಅಂಕಲ್ದವ್ರು ಮಾಡಕತ್ತಾರ ನೋಡ್ರಿ ಈಗ ಪೂರಿ. ಹಾ ಹಾ, ಅಲ್ಲಿ ಮಾಡಕತ್ತಾರ ಅವ್ರೀಗ. ನೋಡಿ, ಎಷ್ಟು ಸಪೋರ್ಟಿವ್ ಅರ ನೋಡ್ರಿ, ಎಷ್ಟು ಚಂದ ಮಾಡಕತ್ತಾರ. ಗಣಪತಿ ಪ್ರಸಾದ ಅದ ನೋಡ್ರಿ, ಬರ್ರಿ ಎಲ್ಲರೂ ಪ್ರಸಾದ್ ತಗೋರಿ. भैया, आप इधर आ जाओ। भैया ने सारा ऑर्गेनाइज किया है, भैया ने सारा मैनेज किया है, आपने बहुत अच्छे से किया। <laughs> ಇವರೆಲ್ಲ ಮಾಡ್ಯಾರ ನೋಡ್ರಿ, ಇವರೇ ಎಲ್ಲ ಪಂಡಾಲ್ ಎಲ್ಲ ಹಾಕಿ ಇವರೇ ಎಲ್ಲ ಪೂಜಾದು ಮಾಡ್ಸ್ಯಾರ. ಸೊ ಬರೀ ಅಂದ್ರೆ ರೊಕ್ಕ ಎಲ್ಲರೂ ಕೊಟ್ಟು, ಬಟ್ ಮ್ಯಾನೇಜ್ಮೆಂಟ್ ಮಾಡೋದು ಒಂದು ದೊಡ್ಡದಿರ್ತದಲ್ರಿ. ಸೊ ಅದು ಎಲ್ಲ ಅವ್ರು ಮಾಡ್ಯಾರ ನೋಡ್ರಿ. ಈಗ ಹೋಲಕತ್ತೀವಿ, ಬರ್ ಮನಿಗೆ ಹೋಗಮ್. ಇನ್ನ ಎಲ್ಲ ಸ್ಟಾರ್ಟ್ ಮಾಡತ್ತಾರ, ಎಲ್ಲರೂ ನಿಂತಾರ ಈಗ. I think start ಮಾಡ್ತಾರ ನೋಡ್ರಿ ಪ್ರಸಾದ್ ಕೊಡೋದಾಗ. ಇದು ಮಿಕ್ಕಣ್ಣಂ ಪ್ಲೇಟ್ ಅದ, ಇದು ಚಿಕ್ಕಣ್ಣಂ ಪ್ಲೇಟ್ ಅದ ನೋಡ್ರಿ. ಸರಿ, ಸಾವ್ಕಾಸ್ ತಿನ್ರ. ಚಲ್. ಇದು ನೋಡ್ರಿ ಶೀರಾ ಅದ ರೀ, ಮತ್ತಂದ್ರೆ ಇದು ಆಲೂಗಡ್ಡೆ ಪಲ್ಯ ಅದ, ಮತ್ತಂದ್ರೆ ನಾಲ್ಕು ಪೂರಿ ಕೊಟ್ಟಾರ, ಒಂದು ಲಡ್ಡು ಕೊಟ್ಟಾರ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಂತ. ಈಗ ರೀ ನನಗೆ ಇಲ್ಲಿ ಮನ್ಯಾಗ ಹಾಕೊಂಬಂದಿನ ಊಟ. ಬರ್ರಿ ಎಲ್ಲರೂ ಪ್ರಸಾದ್ ತಗೋರಿ, ಗಣಪತಿ ಪ್ರಸಾದ ಎಲ್ಲರೂ ನೀವು ಭೀ ತಗೋರಿ. ಈಗ ನೀವು ಭೀ ಎಲ್ಲರೂ ತಿನ್ರಿ, ಗಣಪತಿ ಪ್ರಸಾದ ಅದ ನೋಡ್ರಿ. ಹೌದಿ? ನಿಂಬಲ್ಲಿ ನಾನು ತಿನ್ಲತ್ತೀನಿ. <laughs> ಅವ್ರಿಬ್ರು ಬರಲ್ಲ ಆಗ್ಯಾರ, ಅವ್ರಿಬ್ರು ತಳಗೆ ಅದಾರ. ಸೊಸೈಟಿ ಇಷ್ಟು ಮಕ್ಕಳವಲ್ರಿ, ಸೊ ಬರಲ್ಲ ಆಗ್ಯಾರ ಅವರಿಬ್ರು. ಇಬ್ರು ಬಂದ್ ಕೇಸಿನ್ರಿ ಈಗ ಮ್ಯಾಗ ಕೂತಾರ ನೋಡ್ರಿ. ಹೆಂಗ ಅನಿಸ್ತು ಪ್ರಸಾದ್? ಫುಲ್ ಮಜಾ ಬಂತು? ಹಾಂ, ಟೇಸ್ಟಿ.
ಭಾಳ ದಿನ ಆದ್ಮೇಲೆ ತಿಂದೆ ನಾ.
ಇವನಿಗೆ ಇದು ಪ್ರಸಾದ ಅಂದ್ರೆ ಇವನಿಗೆ ಭಾಳ ಇಷ್ಟ ನೋಡ್ರಿ. ಇವನಿಗೆ ಅದು ಆಲೂ ಪೂರಿ, ಅದು ಭಂಡಾರದಾಗಿಂದ ಆಲೂ ಪೂರಿ ಅಂದ್ರೆ ಇವನಿಗೆ ಪಂಚಪ್ರಾಣ ನೋಡ್ರಿ ಇವನಿಗೆ ಚಿಕ್ಕಣ್ಣ. ಹಾಂ, ಹಲ್ವಾರ ಇನ್ನ ಫೇವ್ರೇಟ್ ರೀ ಅವಂದು.
ನಂದ್ರಾಗ ನನಗೆಲ್ಲಕ್ಕಿಂತ ಚಂದ ಅನಿಸ್ತು ಕಂಚಕ್.
ಕಂಚಕ ಅದ್ರಾಗ ರೊಕ್ಕ ಕೊಡ್ತಾರ. ತುಂಬ ನೋಡ್, ಅದ್ರಾಗ ರೊಕ್ಕ ಕೊಡ್ತಾರೆ ಕಂಚಕದಾಗ. 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, ಯಾರಿಗೆ ಎಷ್ಟು ಆಗ್ತದ ಅಷ್ಟು ಕೊಡ್ತಾರೆ. 10 ರೂಪಾಯಿ ಮ್ಯಾಗೆ ಕೊಡ್ತಾರ. ಮತ್ತಂದ್ರ ಗಿಫ್ಟ್ಸ್ ಭೀ ಕೊಡ್ತಾರೆ ಅದ್ರಾಗ. ಅದು ಇವ್ನಿಗೆ ಅಂದ್ರೆ ಅದು ಭಾಳ ಇಷ್ಟ ನೋಡ್ರಿ. ಮತ್ತು ನಾ ಏನು ಮಾಡಿದ, ಆರತಿ ಭಾಬಿ ಸಲುವಾಗ್ನು ಪ್ರಸಾದ್ ಹಾಕೊಂಡ್ ಸಣ್ಣ ಸಣ್ಣ ಟಿಫಿನ್ ಒಯ್ದು ಕೇಸಿನ. ಸೊ ಸಂಜೆ ಭಯ ಬಂದಿರೋ ಅವ್ರಿಗೆ ಒಂದು ಐದು ಪೂರಿ, ಮತ್ತೊಂದು ಒಂದಿಷ್ಟು ಶೀರಾ, ಒಂದಿಷ್ಟು ಏನಂತಾರೆ ಪಲ್ಯ ಹಾಕಿಸಿನ ಕೊಟ್ಟಿನಿ. ಪ್ರಸಾದ್ ಎಲ್ಲರ ಬಾಯಿಗೆ ಹತ್ಬೇಕು, ಹೌದಿಲ್ರಿ? ತೋ ಭಾಬಿಗೆ ಕೊಟ್ಟು ಕಳ್ಸಿ ನೋಡ್ರಿ. ಒಂದು ಕೆಲಸ ಮಾಡ್ರಿ ಇಬ್ರು, ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬ್ರಿ ಎಲ್ಲವ್ರು. ಈಗ ನಾ ಮಕ್ಕೊಂಡು ಅದೇನು ಮಾಡ್ತೀನಿ ರೀ, ಆಮ್ಯಾಗ ಎಲ್ಲ ಬಟ್ಟೆ ಮಡ್ಚೋ, ಒಂದಿಷ್ಟು ಬಟ್ಟೆ ಮಡಸ್ತೀನಿ. ಆಮ್ಯಾಗ ಬಟ್ಟೆ ಈಗ ಭಾಬಿ ಬಟ್ಟೆ ಒಗಿಲಿಕತ್ತಾರ, ಇಲ್ಲದ ನಾ ಒಗಿಬೇಕೆ ಅಂತಂದಿದ ಅವ್ರು ಒಗಿಲಿಕತ್ತಾರ. ಈಗ ಇರ್ಲಾಕ್ ಬಿಡು, ನಾನು ನಾಳೆ ಒಗಿತೀನಿ ಮತ್ತೆ. ಯಾಕಂದ್ರೆ ತಾರೆ ಬಟ್ಟೆ ಹೆಂಗಿರ್ತಾವ ಅದು ಎಲ್ಲರೂ ಬಕ್ಕೊಳಸ್ ಬಟ್ಟೆ ಇರ್ತಾವ, ಹೌದಿಲ್ಲ?
ಒಂದಿನ ಅವರು, ಒಂದಿನ ನಾವು ಹಿಂಗೆ ಒಕ್ಕೊಂಡು ಮಕ್ಕೊಂಡು ಹಾಕೋತಿರ್ತೀವಿ ರೀ. ಅಲ್ಲಿ ಅಂತ ಪರೇನು ಇದಿಲ್ಲ. ಸೊ ಇವ್ರಿಗೆ ಒಂದು ಸ್ವಲ್ಪ ಹೊತ್ತು ಮೂರು ಮಂದಿ ಕಲ್ತು ಮಕ್ಕೊಂಡು ಎದ್ದು ಆಮ್ಯಾಗ ಮನ್ಯಾಗಿನ ಕಸ ಗಿಸ ಭಾಂಡೆ ಬಟ್ಟೆ ಮಡ್ಚೋದು, ಸಂಜೆದ ಅಡ್ಗಿದೆಲ್ಲ ಪ್ರಿಪೇರ್ ಮಾಡ್ಕೋದು. ಅದೇ ನೋಡ್ರಿ ಆಸ್ it is. And ಸಂಜೆಗೆ ಏನದ ಚಿಕ್ಕು ಮಿಕ್ಕು?
ಬರ್ಡೇ. ಭಂಡಾರ.
ಭಂಡಾರ ಅಂತ ಈಗ ಬರೀ ಅದೇ ಅದೇ ಇವನಿಗೆ ಅದೇ ಬೇಕು ನೋಡಿ. ಒಟ್ಟೆ ಒಂದು ಇದೇ ಇರ್ಬೇಕು ನೋಡ್ರಿ ಇವನಿಗೆ. ಸೊ ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬರ್ರಿ ಎಲ್ಲರೂ.
ಸಂಜೆಗೆ
ಗಣಪತಿ ಪೂಜಾ. ನೋಡ್ರಿ, ಇವ್ರಿಬ್ರು ಕಲ್ತ್ ಈಗ ಟ್ಯೂಷನ್ಗೆ ಹೋಲತ್ತಾರ. ಹೊರಗೆ ಮಳಿ ಹೊಂಟದ, ಬಟ್ಟೆ ತಂದು ಕೆಲ್ ಒಣಗ್ಸಿ ನೋಡ್ರಿ ನಾ. ವಾಪಸ್ಸೇ ಮಳಿ ಹೊಂಟದ ನೋಡ್ರಿ ಈಗ. ಈಗ ಒಂದು ಕಡೆ ನಿಂತು ಹೋರಿ, ಚಾವ್ ಮಾಡಬೇಡ್ರಿ ನಮ್ಮಮ್ಮ. ಹಾಂ, ಇಬ್ರು ಸ್ವಲ್ಪ ಟ್ಯೂಷನ್ಗೆ ಹೋಲತ್ತಾರ. ನಾವು ಮೂರು ಮಂದಿ ಮನ್ಕೊಂಡಿದ್ದೀವಿ. ಮಳಿ ಅಂದ್ರೆ ಮಳಿ ಹೊಂಟದ್ರಿ ಹೊರಗೆ. ಒಂದು ಸೈಡ್ ನಿಂತು ಹೋರ ಅಮ್ಮಮ್ಮ. ಹಾಂ, ಬಾಯ್ ಬಾಯ್ ಚಿಕ್ಕ, ಬಾಯ್ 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 ರೀ. ಹಾಂ, ಒಂದು ಸೈಡ್ ನಿಂತು ಹೋರ. ಮಳಿ ನೋಡ್ರಿ ಈಗ ಇನ್ನೂ ಚಿಟಿ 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 ಹ್ಯಾಂಗೆ ಹೊಂಟದ ನೋಡ್ರಿ ಈಗ. ಅವಾಗ್ರ ಭಾಳ ಜೋರು ಹೊಂಟಿತ್ತು ಮಳಿ. ವಾಪಸ್ಸೇ ನಮ್ಮ ಕ್ಲಾಸಿಗೆ ಹೋಲತ್ತೀನಿ. ರೇಣು ಮ್ಯಾಮ್ಗೋಸ್ಕರ ನೋಡ್ರಿ ಹಲ್ವಾ ಪೂರಿ ಮತ್ತಂದ್ರೆ ಇದು ತೊಗೊಂಡೀನಿ ರೀ, ಆಲೂ ಕರಿ ತೊಗೊಂಡೀನಿ. ತೊಗೊಂಡು ಕೆಸ ನಾನು ಹೋಲತ್ತೀನಿ. ನನ್ನ ಫೋನ್ ತೊಗೊಂಡು ಬರೋದ್ರಿ, ಹಂಗಂತ ಕೆಸಕ್ಕೆ ಕೊಟ್ಟು ನನ್ನ ಫೋನು ತೊಗೊಂಡು ಕೆಸಿನ ನಾನು ಬರ್ತೀನಿ ನೋಡ್ರಿ. ಸಕ್ಷಮ್ ಭಾರತಿದಾಗ ಬಂದೀನಿ ರೀ. ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಅದ ನೋಡಿ ಪಾಪ. ರೇಣು ಮ್ಯಾಮ್ಗೆ ಎಷ್ಟರ ಪ್ರಾಬ್ಲಮ್ ಕೊಡ್ತಾರೆ ಎಲ್ಲರೂ. ಎಷ್ಟು ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸಿ ಫುಲ್ ರೆಸ್ಪಾನ್ಸಿಬಿಲಿಟಿ ಕಂಪ್ಲೀಟ್ ಮಾಡಿ ಹೊಲತ್ತಾರ. और कल जो जो भी क्लास को आएगा, मेरा वीडियो अगर देख रहा ना, ये सारा कल हम लोगों को ऐसा ही करके जाना है, वरना तुम्हारा बैंड बजा दूंगी मैं। ನೋಡ್ರಿ ಇಲ್ಲಿ ಸಾಬರ್ ಟ್ಯೂಷನ್ ಬಂದೀನಿ. ಅಲ್ಲೇ ನಮ್ಮ ಕ್ಲಾಸಿಗೂ ಬಂದಿಲ್ಲ. ಇವ್ರು ಏನು ಮಾಡಕತ್ತಾರ ಅಂತ ಕೇಳ್ಕೊಂಡು ಹೋಗ್ಲಕ್ಕ ಇವ್ರು ಟ್ಯೂಷನ್ನು ಬಂದೀನಿ ನೋಡ್ರಿ ಇಲ್ಲಿ. ಕ್ಯಾಲಿ ಹಾಯ್ಕರ್. ಫೋನ್ ತೊಗೊಂಡು ಹೊಲಕ್ಕೆ ಬಂದಿದ್ದು ನೋಡ್ರಿ, ಫೋನ್ ಇನ್ನ ರಿಪೇರಿನೇ ಮಾಡಿಲ್ಲ ಅಂತ. ಅವ್ರ ಮನ್ಯಾಗ ಏನೋ ಪೇಂಟ್ ನಡ್ದದಂತ, ಹಂಗತ್ತ ಹಿಂಗತ್ ಕೆಸಿಂದ ಕಾಗಿ ಹಾರಿಸ್ಲತ್ತಾನ ಅಣ್ಣ. ಫೋನ್ ಕೊಟ್ಟು ಹೋಗಿನಿ, ಜಲ್ದಿ ಮಾಡ್ಕೊಡಪ್ಪ ನನಗೆ ಬೇಕು ಅಂತ ಕೆಸಿಂದ. ಏನು ಹೇಳಪ್ಲೇನೇ ಇಲ್ಲ. ಈಗ ಮನೆಗೆ ಹೋಲತ್ತೀನಿ ನೋಡ್ರಿ ಅಪ್ಪ. ಬಂದು ನೋಡ್ರಿ, ಹಾಲ ಮತ್ತಂದ್ರೆ ಮೊಸರು ತೊಗೊಂಡು ಹೋಗ್ಲಕ್ಕ ಕೊತ್ತಂಬರಿ ಮೆಣ್ಸಿನ್ಕಾಯಿ ತೊಗೊಂಡಿನಿ. ಈಗ ಇಲ್ಲಿ ನೋಡ್ರಿ, ಈಗ ನೂಡಲ್ಸ್, ಈಗ ಹಾಲ ಮತ್ತಂದ್ರೆ ಮೊಸರು ತೊಗೊಂಡು ಹೋಗ್ತೀನಿ ಮನೆಗೆ. ನೋಡ್ರಿ, ಈಗ ನಾವೀಗ ಮನೆ ಸ್ವಚ್ಛ ಮಾಡಕತ್ತೀವಿ ನೋಡ್ರಿ. ನಾನು ಶಿವಣ್ಣ, ಶಿವಣ್ಣ ಹಾಯ್ಕ.
ಹಾಯ್.
ಈಗ ನಾನು ಶಿವಣ್ಣ ಕಲ್ತ್ ಕೇಸಿಂದ ಇವೆಲ್ಲ ಬ್ಯಾಂಗಲ್ಸ್ ಎಲ್ಲ ತೆಗೆದು ಇಡ್ಲಕತ್ತೀವಿ ನೋಡ್ರಿ.
कलर्स।
हाँ, कलर्स भी ना एक साइड सारे मिला मिला के ना एक साइड में रखना, ठीक है?
ऐसे?
हाँ, एक साइड में ही करना है। ಈಗ ನಾನು ಶಿವಣ್ಣ ಕಲ್ತ್ ಕೇಸಿಂದ ಎಲ್ಲ ಬಳಿ ಸೆಟ್ ಮಾಡಕತ್ತೀವಿ ನೋಡ್ರಿ.
कल कुछ सरप्राइज है, वो आप देखना।
हाँ, ನಾಳೆ ಸರ್ಪ್ರೈಸ್ ಅದ. फोकस, इसके फेस दिखाना कैमरामैन। आगे हो जाओ, आगे हो जाओ। शिवन्या की फ्रेंड बना रही है वीडियो। अब बोल, अब बोल।
कल कुछ ही सरप्राइज है, वो आपको कल ही मिलेगा।
<laughs> ನಾಳೆ ಸರ್ಪ್ರೈಸ್ ಅದ ನಾಳೆಗೆ ನಿಮ್ಗೆ ಸರ್ಪ್ರೈಸ್ ಕೊಡ್ತಾಳಂತ ಏನೋ. चल ठीक है, कल पक्का सरप्राइज देना सबको, ठीक है? अगर तूने बोला है तो देना पड़ेगा।
मस्त सरप्राइज है।
मस्त है।
वो आपको पता है।
हाँ, मेरे को तो पता है।
ಇದ್ರಾಗ ಪಲ್ಯ ಮತ್ತಂದ್ರೆ ಇದ್ರಾಗ ಪೂರಿ ಕೊಟ್ಟು ಕಳ್ಸ್ಯಾರಿ ತೆಳಗಿನಿಂದ. ಭಾಳ ಉಳ್ದಿತ್ತಲ್ಲ ಊಟ, ಅದಕ್ಕೆ ಅಣ್ಣ ಅಂದರು ಚಿಕ್ಕು ಮಿಕ್ಕುಗ ಸ್ವಲ್ಪ ಒಯ್ರಪ್ಪ ಅಂತ ಕೇಸನ್ ಚಿಕ್ಕು ಮಿಕ್ಕು ಹೋಗಿ ಕೇಸನ ಸ್ವಲ್ಪ ತೊಗೊಂಡು ಬಂದಾರ ನೋಡ್ರಿ. ಇವಿಸ್ ಭಾಂಡೆ ಬರೀ ಈಗ ಸರಸರ ಇವಿಸ್ ಭಾಂಡ ತೊಳ್ಕೊತೀನಿ. ನನ್ನ ಮುಖನೇ ನೋಡಿಲ್ಲ ನೋಡಿ, ಯಾಕಂದ್ರೆ ಇಲ್ಲಿದು ಕನ್ನಡಿನೇ ಹೋಗ್ಯದಲ್ರಿ, ಮುಖನೇ ನೋಡ್ಕೋಕಾಗಲ್ಲ ಆಗ್ಯದ ನೋಡಿ. ಇಷ್ಟೊತ್ತನ ಐತೆ ನಾ ವಿಡಿಯೋನು ಬೇರೆ ಮಾಡಿಲ್ಲ. ಈಗ ಇಬ್ರು ಸಾಬರೀಗ ಓದ್ಕೋತ ಕುಂತಾರ ನೋಡ್ರಿ. ಈಗ ಮನ್ಯಾಗಿಂದ್ರೆ ನಂದೆಲ್ಲ ಕೆಲಸದು ಎಲ್ಲ ಕಸ ಪಿಸ ಎಲ್ಲ ಗುಡ್ಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಇನ್ನೇನು ಮಾಡ್ತೀನಿ ಅಂದ್ರೆ ಅವು ಭಾಂಡ ತೊಳ್ಕಂದ್ರೆ ಬಟ್ಟಿ ಮಡ್ಚವ ಇಸ್ಸು ಬಟ್ಟಿ ಮಾಡಿ ಚಿಟ್ಟು ಆಮ್ಯಾಗ ಇವ್ರ ಜೊತೆ ಊಟದು ಮಾಡಿ ಮುಗಿಸ್ಕೊಂಡು ಕೇಸಿನ ಸ್ನಾನ ಅದು ಮಾಡಿ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಇವ್ರ ಪಪ್ಪ ಏನೋ ಹೊಂಟೀನಿ ಅಂತಲ್ಲತ್ತಾರ, ಅವ್ರು ಯಾವಾಗ ಯಾಕೆ ಬರಲಕ್ಕ, ಯಾವಾಗ ಯಾಕೆ ಬಿಡಲಕ್ಕ ನೋಡ್ರಿ. ಒಂದು ಮನುಷ್ಯ ಯಾವುದೇ ಮನುಷ್ಯ ಇರಲಿ, ಮಾತು ಕೇಳಿದ್ರೆ ಹೇಳಿದ್ರೆ ಚಂದ ಕಾಣಿಸ್ತದೆ, ಕೇಳಿಲ್ಲ ಅಂದ್ರೆ ಹೇಳಿದ್ರೆ ಚಂದ ಕಾಣಿಸಂಗಿಲ್ಲ, ಹೌದಿಲ್ಲ? ನಿಮಗೆ ಅಂದಂಗೆ ನಿಮ್ಮ ವಿಡಿಯೋದಾಗ ನಿಮ್ಗೆ ಅನ್ನಿಸ್ತದೆ ಎಲ್ಲ ಎಲ್ಲ ಲೈಫ್ ಭಾಳ ಚಂದದ ಅಂತ. ದೂರದ ಬೆಟ್ಟ ನೋಡೋಕ್ಕೆ ನುಣ್ಣಗೆ ಕಾಣಿಸ್ತದ ಅಂತಾರಲ್ರಿ, ಹೆಂಗದ. ಬಟ್ ನಮ್ಮ ಅತ್ತಿ ನಮ್ಮ ಮಾಮಾಗ ಎಲ್ಲ ಗೊತ್ತದ. ನಂಗೆ ಅವ್ರಿಬ್ಬರಿಗೆ ಗೊತ್ತಿದ್ದಾರೆ ಸಾಕು. ನಂಗೆ ಎಲ್ಲರಿಗೆ ಹೇಳೋದು ಭೀ ನಂಗೆ ಏನು ಇದೇ ಇಲ್ಲ. ಸೊ ಈಗ ನಾವು ಮೂರು ಮಂದಿ ಊಟ ಮಾಡ್ಕೊಂಡ್ಬಿಡ್ತೀವಿ. ಅವ್ರು ಲೇಟ್ ಆಗ್ತದ, ಅವ್ರು ನೀವು ಊಟ ಅದು ಮಾಡ್ರಿ ಅಂತಂದಾರೆ. ಸೊ ಅವ್ರು ಯಾವಾಗ ಯಾಕೆ ಬರಲ್ಲಕ್ಕ ನಂದು ಈಗ ನಾ ಬಡ ಬಡ ಈಗ ನಾ ಮಾಡ್ತೀನಿ ಅಂದ್ರೆ ಇಷ್ಟು ಕೆಲಸ ಮಾಡ್ಕೊತೀನಿ. ಅವ್ರು ಇಬ್ರಿಗೆ ಓದ್ಕೋತ ಕುಂತಾರೆ. ಗರ್ಮಿ ಇಷ್ಟು ಜಗ್ಗಿ ಆಗ್ಯದ ನೋಡ್ರಿ ವಾಪಸ್ಸೇ. ಮಧ್ಯಾಹ್ನ ಅಂದ್ರೆ ಮಳಿ ಬಂದದ. ಇಲ್ಲಿ ನೋಡ್ರಿ ಈಗ ಫ್ಯಾನ್ ಚಾಲು ಅದ, ಕೂಲರ್ ಚಾಲು ಅದ. ಆಟ ಆಡ ಬಂದಾರ್ರಿ, ಫುಲ್ ಗರ್ಮಿ ಗರ್ಮಿ ಹತ್ತದ ಅಂತ ಅಲ್ಲತ್ತಾರ. ಈಗ ಶರ್ಟ್ ಕಳ್ದ ಕೆಸಿಂದ್ರ ಕೂತಾರ ನೋಡ್ರಿ ಇಬ್ರು ಓದ್ಕೋತ. ಈಗ ಅವ್ರಿಬ್ರು ಓದ್ಕೋತ ಕುಂದ್ರಿ. ಅಲ್ಲಿ ನೋಡ್ರಿ ನಮ್ಮ ಮ್ಯಾಗಿಂದೆಲ್ಲ ಚಂದ ಸ್ವಚ್ಛ ಮಾಡಿ ನಿಂದಾರ, ನಾನು ನಿಮಗೆ ತೋರಿಸ್ತೀನಿ ರೀ. ಈ ಕಡೆ ಎಲ್ಲ ಚಂದ ಮಾಡ್ಕೊಂಡಿನಿ. ಈಗೆಲ್ಲ ಎಲ್ಲ ಸೆಟಪ್ ಮಾಡ್ಕೋತೀನಿ ರೀ ಒಂದೊಂದು ಒಂದೊಂದು ಕಂಡದ್ದು. ನಿಮಗೆ ಪುರ್ಸೊತ್ತಿಲ್ಲಲ್ಲ ಆಟ ಆಡಾರ್ದಾಗ, ಎಂಜಾಯ್ ಮಾಡಾರ್ದಾಗ ಅಪ್ಪ ಮಕ್ಕಳಿಗೆ ನಿಮಗೆ ಪುರ್ಸೊತ್ತಿಲ್ಲ. ನಿಮ್ಗೆ ಎಟ್ಟು ಬೈದರು ನಿಮ್ಗೆ ನಾಚಿಕೆ ಶರಮ್ ಇಲ್ಲ. ನಾ ಏನು ಹೇಳಪ್ಲೇನೇ ಇಲ್ಲ ಬಿಡು. ಎಲ್ಲ ಈಗ ಏನಾರ ಸಾಮಾನು ಆ ಕಡೆಯಿಂದ ಈ ಕಡೆ ನೀವು ಮಾಡ್ಬೇಕು, ನಾನು ನಿಮಗೆ ಹೇಳ್ತೀನಿ ನೋಡು. ಈಗ ಸಾಕು ಗಪ್ಪ ಮಿಕ್ಕು ಮಿಕ್ಕು ಗಪ್ಪ ಕುಂತ ಬರಿ, ಮಿಕ್ಕು ಗಪ್ಪ ಕುಂತ ಬರಿ, ಬರಿ ನೆಟ್ಟ ಕುಂದರು. ಮತ್ತೆ ಇಲ್ಲಾಂದ್ರೆ ನೋಡು ಮತ್ತೆ ಹೇಳಕತ್ತೀನಿ ನಾನು ನಿನಗೆ. ಮಾಡಿ ಕೆಲಸ ಮಾಡಿ. ಮೊನ್ನೆ ಕೆಲವೊಂದು ಜನ ಕಮೆಂಟ್ನ ನನಗೆ ಭಾಳಷ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತರು. ಫಸ್ಟ್ ಗಂಡಗೆ ಮರ್ಯಾದೆ ಕೊಡು, ಮನೆಯವ್ರಿಗೆ ಇದು ಮಾಡು, ಆಮ್ಯಾಗ ವಿಡಿಯೋ ಮಾಡು, ಆಮ್ಯಾಗ ಹಂಗೆ ಮಾತಾಡ ಅಂತ ಕೇಸಿನ. ನನಗೆ ಗೊತ್ತದ ರೀ ನನ್ನ ಗಂಡಗೆ ನಾ ಎಷ್ಟು ಮರ್ಯಾದೆ ಕೊಡಬೇಕು, ನಾ ಎಷ್ಟು ಕೊಡಬಾರ್ದು ಅಂತ ಕೇಸಿನ. ನೀವು ಹೇಳೋದ್ರ ನಿಂತ್ರೆ ನಾ ಕೊಡಂಗಿಲ್ಲ, ಹೌದಿಲ್ಲ? ತೋ ನಾವು ಹೆಂಗಿರ್ತೀವಿ ನೋಡ್ರಿ, ಮುಂದಿನವ್ರು ಭೀ ಹಾಗೆ ಇರ್ಬೇಕು ರೀ ನಮ್ಮ ಜೊತೆ, ಅಂದ್ರೆ ಚಂದ ಕಾಣತ್ತದ, ಹೌದಿಲ್ಲ? ನಾ ಏನು ಅದು ಅಲ್ಲತ್ತಿಲ್ಲ, ಎನಿ ಟೈಮ್ ಖರಾಬ್ ಹರ ಅಂತ ಕೇಸಿನ ನಾ ಅನ್ನಂಗಿಲ್ಲ. ಕೆಲವೊಂದು ಟೈಮ್ನಾಗ ನಂಗೆ ಇವ್ರು ಮೂರು ಮಂದಿ ಇಷ್ಟು ಸಾಕು ಮಾಡಿಬಿಡ್ತಾರೆ, ಇಷ್ಟು ಸಾಕು ಮಾಡಿಬಿಡ್ತಾರೆ ಅಂದ್ರೆ ಅತಿ ಮೀರಿ ಸಾಕು ಮಾಡಿಬಿಡ್ತಾರೆ ನನಗೆ ಒಂದೊಂದು ಸಲ.
मल्टीप्लाई। ये।
ನಾನು ಮನುಷ್ಯನೇ ಇದ್ದೀನಲ್ರಿ, ದನಾರೇ. ಮಂದಿ ಊಟ ಅದು ಎಲ್ಲ ಆಗ್ಯದ. ಈ ಭಾಂಡೆ ಅವರಿಗೆ ಸರಸ್ರ ಮುಂಜಾನೆ ನಾ ಭಾಂಡೆನೇ ತಿಕ್ಕಿದ್ದೀನಿ ನೋಡ್ರಿ. ಇವು ಸರಸ್ರ ಇವು ಭಾಂಡೆ ತೊಳ್ಕೊತೀನಿ. ಅವರಿಬ್ಬರಿಗೆ ಕೂಡಡಿಟ್ ಮಾಡಿ ಕೇಸಿಂದ ಇಟ್ಟು, ಅವರಿಬ್ಬರಿಗೆ ಮಲಗಿಸ್ ಕೇಸಿಂದ ನಾ ಏನು ಮಾಡ್ತೀನಿ ಅಂದ್ರೆ, ಬಟ್ಟೆ ಒಂದಿಷ್ಟು ಬಟ್ಟೆ ಹಿಂಡಿ ಮುಕ್ಕೊಂಡ್ಬಿಡ್ತೀನಿ ನೋಡಿ. ಮುಂಜಾನೆ ಒಣಗಿಸ್ತೀನಿ, ಯಾಕಂದ್ರೆ ಬಾವಿ ಹಾಕ್ಯಾರಲ್ರಿ ಹೊರಗೆ ಬಟ್ಟೆ. ಹಂಗೆ ಅಂತ ಕೇಸಿನ ನಾನು ಮಾಡ್ತೀನಿ. ಹೆಂಗಾನ ಮುಂಜಾನೆ ಹಾಕ್ತೀನಲ್ಲ, ಈಗ ಇಟ್ಟಂದ್ರೆ ಮತ್ತು ಮುಂಜಾನೆ ನನಗೆ ಪ್ರಾಬ್ಲಮ್ ಆಗಂಗಿಲ್ಲ. ಸರಸ್ರ ಈಗ ಭಾಂಡೆ ತೊಳ್ಕೊತೀನಿ. ಈಗ ನೋಡ್ರಿ, ನಮ್ದು ಊಟ ಅದು ಎಲ್ಲ ಆಗ್ಯದ. ನಮ್ಮ ಭಾಂಡೆ ಅನ್ನೋದು ಎಲ್ಲ ತೊಳ್ಕೊಂಬಿಟ್ಟಿನಿ. ಈಗ ನೋಡ್ರಿ, ಮಿಕ್ಕು ಮಕ್ಕೊಂಬಿಟ್ಟನ. ಇನ್ನ ಚಿಕ್ಕ ಇನ್ನ ಮಕ್ಕೊಂಡಿಲ್ಲ ಅವ, ಇನ್ನ ಎಚ್ಚರಿಕೆನಾಗ ನೋಡ್ರಿ ಅವ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಆ್ಯಂಡ್ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ ಮತ್ತು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಕಿಸಿನ್ರ ಬದಕ್ ಬಾಳಮ್ಮ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಏನು ಮಾಡಕತ್ತೀನಿ ನೋಡ್ರಿ, ಈಗ ಎಂಡ್ ಮಾಡಕತ್ತೀನಿ ನೋಡ್ರಿ. ತೋ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.